ಸಾಯ್ತೈತೆ ಅಂತ ಕಾಯ್ತಿರ್ತಾರಲ್ಲ ಅಂಥ ಮನ್ಯಾಗ ವಯಸ್ಸಾಗಿರ್ತಾವ. ನಮ್ಮ ಮಂದಿ ಆಯುಷ್ಯ ಗಟ್ರಿ, ಫಿಲ್ಟರ್ ನೀರು ಕುಡಿಯಂಗಿಲ್ಲ ಇವರು. ಇವರು ಫಿಲ್ಟರ್ ಯಾವ್ದು ಗೊತ್ತೈತೇನ್ರಿ? ಗಂಡ್ಮಕ್ಳು ಮೀಸಿನ ದಾರ್ಯಾಗ ಮಳೆಗೆ ಹರಿಯ ನೀರು ಕುಡ್ದಂಥ ರೈತರು ಎಂಬತ್ತು ತೊಂಬತ್ತು ವರ್ಷ ಬದುಕಿದವ್ರು ಅದಾರ. ಎಲ್ಲಿ ಫಿಲ್ಟರ್ ಇತ್ತು? ಈಗ ಅಯ್ಯೋ ಫಿಲ್ಟರ್ ನೀರಿಲ್ವಾ? ಆ ಫಿಲ್ಟರ್ನಾಗ ಮತ್ತು ಮಷಿನ್ನಾಗ ಬೇರೆ ಕವರಿ, ಓ ಆ ಕಂಪ್ನಿ ತಗೊಳ್ಳಿ, ಈ ಕಂಪ್ನಿ ತಗೊಳ್ಳಿ. ನಮ್ಮ ಮಂದಿ ಕ ಹಳ್ಳಿ ಮಂದಿದು ಫಿಲ್ಟರ್ ಮಷಿನ್ ಯಾವಾದ್ರಿ? ಮೀಸಿ. ಎಷ್ಟು ದಪ್ಪ ಮೀಸಿ ಬಿಟ್ಬಿಡದ್ರಿ. ಹಳ್ಳ ತೊರೆಯಾಗ ನೀರು ಕುಡಿಯೋ ಮುಂದೆ ಅವು ಮೀಸಿ ಬಾಯಿ ಮ್ಯಾಗ ಅಂದ್ಕೊಂಬಿಡೋದು, ಅವು ನೀರು ಕುಡಿಯೋದು ಫೂ ಅಂದ್ಬಿಡೋದು. ಬೇಕಾದಂಥ ಬ್ಯಾಕ್ಟೀರಿಯಾ ಇದಿರಲಿ, ಈ ಮೀಸ್ಯಾಗ ಸತ್ತು ಹೊರಗೆ ಹೋಗ್ಬಿಡ್ಬೇಕು ಅವು. ಹೌದಾ? ಇವ್ರು ನೀರು ಸೋಸೋದೊಂದು ಅರ್ಬಿ ಮಾಡಿರ್ತಾರೆ ಹೆಣ್ಮಕ್ಳು, ಅದರಾಗ ಸಾವಿರಾರು ಕ್ರಿಮಿಗಳು ಇರ್ತಾವ. ಅಂಥ ಬಟ್ಟೆ ಮಾಡಿರ್ತಾರೆ, ಅಂಥ ಅರ್ಬಿ ಮಾಡಿರ್ತಾರೆ, ಏನೂ ಆಗಂಗಿಲ್ಲ. ಯಾಕ? Resistance power. ಒಂದು ಹನಿ ಮಳೆ ನೀರು ತಲೆಗೆ ಬಿತ್ತರೆ ಸಾಕು, ಬೆಂಗಳೂರು ಓ ಮಳೆ ಬರ್ತಾ ಇದೆ, ಮೋಡ ಆಗ್ತಾ ಇದೆ, ಬೇಗ ಮನೆ ಸೇರೋಣ. ನಮ್ಮ ಮಂದಿ ಮಳೆ ಬಂದ್ರೆ ಮನೆ ಬಿಟ್ಟು ಹೊರಗೆ ಬರ್ತಾವ್ರಿ. ಮಳೆ ಬರ್ತೈತಲೇ ಮಠದ ನಿಂತು ನೋಡೋಣ ನಡಿ ಅಂತಾವ. ಗುಡ್ಡದಾಗ ಹೋಗೋ ನಡಿ, ಗುಡ್ಡದಾಗಿಂದ ನಮ್ಮ ಊರ ಮ್ಯಾಗ ಹೆಂಗೆ ಮಳೆ ಬೀಳ್ತೈತೆ ನೋಡೋಣ ನಡಿ ಅಂತ. ಯಾಕಂದ್ರೆ ಪ್ರಕೃತಿಯ ಮಧ್ಯದಲ್ಲೇ ಹುಟ್ಟಿದವ್ರು ನಾವೆಲ್ಲ. ಹೀಗಾಗಿ ಹಳ್ಳಿಗಳಲ್ಲಿ ಆರೋಗ್ಯ ಜಾಸ್ತಿ, ಆಯುಷ್ ಜಾಸ್ತಿ. ಇವತ್ತು ಕೂಡ ಹೆಣ್ಣುಮಕ್ಕಳಿಗೆ ಆಯುಷ್ಯ ಜಾಸ್ತಿ ಅಂತ ಪ್ರೂವ್ ಆಗೈತೆ ಅಮ್ಮ. ನಿಮಗೆ ಆಯುಷ್ ಜಾಸ್ತಿ, ನೀವೇ ಭಾಳ ವರ್ಷ ಬದುಕ್ತೀರಿ. ಯಾರ ಮನ್ಯಾಗ ನೋಡಿದ್ರು ಗಂಡನ ಫೋಟೋಕ್ಕೆ ಆಹಾರ ಇರ್ತೈತೆ. ಏನೇವ ಯಜಮಾ, ಏ ಇಪ್ಪತ್ತು ವರ್ಷ ಆತಪ್ಪ. ಯಾಕಂದ್ರೆ ಇದು ಊರು ಚಿಂತೆಗೆ ಮುಲ್ಲಾ ಸ್ವರಿಗಿದ ಅಂಥೇಳಿ ಇದು ಬರೀ ಊರು ಚಿಂತೆ. ಆಕೆ ಏನು ಮಕ್ಕಳು ಮರಿ ಸೊಸೆಂದ್ರನ್ನ ಕಾಣಬೇಕು, ಅಳಿಯಾಗಿ ಉಪಚಾರ ಮಾಡಬೇಕು, ಮಕ್ಕಳು ಬೆಳೆಸು. ಇದು ಏನ್ರಿ ಇದು ಈ ಎಲೆಕ್ಷನ್ ಹೆಂಗೆ ಆಕೈತೆ ಏನಪ್ಪ, ಮೋದಿ ಬರ್ತಾನ ಇಲ್ಲ, ಹೆಂಗೆ ಬರೀ ದೇಶದ ಚಿಂತೆ ಇದೆ, ಊರಿನ ಚಿಂತೆ ಹಚ್ಕೊಂಡು ಸ್ವರಿಗೆ ಸಾಯ್ತೈತಿ ಅದು. ಹಾಂ, ಈಗ ಮದುವೆ ಲಗ್ನ ಪತ್ರ ಕೊಡೋಕೆ ಮನೆಗೆ ಬರ್ತಾರೆ ಯಾರ? ಇದು ಗಂಡ ಹೊರಗೆ ಕುಂತಿರ್ತೈತೆ ಕಟ್ಟಿಗೆ. ಏನು ಬಂದಿದ್ದಿ? ನಮ್ಮ ಮಾವನ ಮದುವೆ ಐತೆ, ಲಗ್ನ ಪತ್ರ ಕೊಡೋಕೆ ಬಂದೀನಿ, ಕೊಡು. ನಿನಗೆ ಯಾರು ಕೊಡ್ತಾರೆ? ಒಳಗೆ ಆಂಟಿ ಕೊಡ್ತೀನಿ ನಾನು. ಯಾಕೆ ಇದು ಮಕ ಹೆಂಗಂದ್ರೆ ಹೆಣದ ಮನೆ ಮುಂದೆ ಕುಂತಂಗೆ ಕುಂತಿರ್ತಾನೆ ರೀ ಈಗ, ಒಟ್ಟ ಬೇಸರ ಅವಾಗ. ಆಕಿ ಕುಲು ಕುಲು ನಗ್ತಿರ್ತಾಳೆ. ಎದಕ್ಕೆ ಬಂದು ಏನು ಇವನ ಕೈಯಾಗ ಕೊಟ್ರ? ಹ್ಞೂ, ಎಲ್ಲಿ ಮದುವೆ, ಊಟ ಎಟ್ಟತ್ತಿಗೆ, ಹೆಣ್ಣು ಯಾವ ಊರಿಂದು ಗಂಡು ಯಾವ ಊರಿಂದ ಅಂತ ಸಹಿತ ಕೇಳಂಗಿಲ್ಲ ರೀ. ಎಲ್ಲಿ ಮದುವೆ, ಊಟ ಎಟ್ಟತ್ತಿಗೆ ಅಂತ ಕೇಳ್ತಾನಿತ್ತ. ಅದಕ್ಕೆ ಇದಕ್ಕೆ ಯಾರು ಕೊಡಂಗಿಲ್ಲ ರೀ. ಒಳಗೆ ಹೋಗ್ತಾರೆ ಆಕಿ, ಓ ಪುಟ್ಟ ಏನಪ್ಪ ಬಿಸಿಲಾಗ ಬಂದು, ಬಾ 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 ಬಾ, ಹ್ಞೂ ಉಪ್ಪಿಟ್ಟು ತಿಂತೀಯಾ? ಫ್ರಿಜ್ಜಿನಾಗ ಮುಂಜಾನೆ ಮಾಡಿದ ಉಪ್ಪಿಟ್ಟು ಐತೆ ಕೊಡ್ಲ, ರೊಟ್ಟಿ ಬಡದು ಕೊಡ್ಲ, ಉಂಡು ತಿಂತೀಯ? ಒಂದಿಷ್ಟೆಲ್ಲ ಮಾಡಿ ಶರ್ಬತ್ತು ಕೊಟ್ಟು ಒಂದು ಅರ್ಧ ತಾಸಿನ ಮ್ಯಾಗ ಎದಕ್ಕೆ ಬಂದಿದ್ದಿ ಅಂತ ಕೇಳ್ತಾಳೆ. ಅವಾಗ ನಮ್ಮ ಕಾಕನ ಮದುವೆ ಐತ್ರಿ, ನೀವು ತಪ್ಪದ ಬರ್ಬೇಕ್ರಿ ಅಂದು ಎಲ್ಲ ತಿಂದು ಉಂಡವ. ಆಂಟಿ ನಿಮ್ಮೊಂದು ಪ್ರಶ್ನೆ ಕೇಳ್ತೀನಿ, ಮಾವ ಹಂಗ್ಯಾಕದನ ಕುಲು ಕುಲು ಕಿಲು ಕಿಲು ಅಂತ ನೀವು ನಕ್ಕೊಂತದಿರಿ, ಹದಿನೆಂಟು ಹತ್ತೊಂಬತ್ತು ವರ್ಷದವ್ರು ಇದ್ದಂಗೆ ಅದಿರಿ, ಆತ ಇಪ್ಪತ್ತೈದು ಮೂವತ್ತಕ್ಕೆ ಹಂಗ್ಯಾಕೆ ಆಗ್ಯಾನ್ರಿ? ಅದು ಏನು ಮಾಡ್ಬೇಕಪ್ಪ, ಅದು ಹಂಗೆ ಹುಟ್ಟೈತೆ.
ನಂದು ತಪ್ಪೈತೆ. ಹೆಂಗೆ? ಮದುವೆ, ರಿಸೆಪ್ಷನ್ ಪಾರ್ಟಿ, ಆರ್ತಕ್ಷತೆ, ಸ್ವಾಮಿಗಳು ಪುರಾಣ, ಶ್ರಾವಣ ಮಾಸ, ಇವಕ್ಕೆಲ್ಲ ನಾನು ಹೋಗ್ತೇನಪ್ಪ. ಮತ್ತು ಮಾವ ಹಣ ಹೊರಾಕ, ಮಣ್ಣು ಕೊಡಾಕ. ನೋಡಿ ಬರೋ ಕಾಳು ನನ್ನ ಮಕ್ಕಳು ಹಂಗೆ ಇರ್ತಾರೆ. ಆಂಟಿ ಪುರಾಣ ಇದೆ, ಶ್ರಾವಣ ಮಾಸ ಶುರುವಾಯ್ತು, ಬರ್ಬೇಕು ಅಂತ ಕರಿತೀವಿ. ಈತ್ಗ ಹ್ಞೂ ಗೌಡ್ರು ಹೋಗ್ಯಾರಂತ ಬ ಇದು ಬಗಲಾಗ ಒಂದು ಪಂಚಾಯತ್ ಕುಂತಿರ್ತೈತಿ, ಹ್ಞೂ ಬಂದು ನಡಿ ಅಂತ ಹಾಕ್ಯಂಡ್ರೆ ಹೊಂಟ್ತೇನೆ. ಇದು ಬರೀ ಮಣ್ಣು ಕೊಡಕ್ಕೆ ಹೋಗಿ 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 ಹಂಗೆ ಆಗಿಬಿಟ್ಟಿರ್ತೀವಿ ರೀ ನಾವು. ಹೌದಾ? ಜೀವನೋತ್ಸಾಹವನ್ನು ಕಲಿಬೇಕು ತಾಯಿಯಂದ್ರಿಂದ, ಅವರಿಂದ ನಾವು ಕಲಿಬೇಕಾಗೈತೆ, ಅಕ್ಕ ತಂಗಿಯರಿಂದ. ಇವತ್ತು ದೊಡ್ಡ ಸಾಹಸಮ್ಮ ನಿಮ್ಮದು, ಸೀರಿಯಲ್ ಬಿಟ್ಟು ಬಂದಿರಿ. ಯಾವ್ದು ಅದ್ಭುತ ಈಗ ಬೆಸ್ಟ್ ನಡೆದ್ರೆ ಸೀರಿಯಲ್ ಯಾವುದು? ನಾನಂತೂ ನೋಡಂಗಿಲ್ಲ, ಅವ್ರನ್ನ ಬೈತೀನಿ, ನಾನು ನೋಡಂಗಿಲ್ಲ. ಅದಕ್ಕೆ ಯಾವ ಸೀರಿಯಲ್ ಭಾಳ ಚಂದ ಐತಿ ಈಗ? ಏಯ್ ನೀವು ಹೇಳ್ಬಾರ್ದು, ಅವ್ರು ಹೇಳ್ಬೇಕು. ನೀ ಸೀರಿಯಲ್ ನಡೆದ ಎಲ್ಲಿ ಇರ್ತೀವಿ ಹೊರಗೆ? ಯಾವ್ದು ಬೆಸ್ಟ್ ಸೀರಿಯಲ್ ರೀ ಸದ್ಯ ಭಾಳ ದಿವಸ ನಡೆದ್ರದ್ದು ಯಾವ್ದಮ್ಮ? ಸೀತಾರಾಮ್ ನೋಡ್ರಿ, ಹೌದಾ? ಭಾಳ ಸೀರಿಯಲ್ ಅದಾವ ಅಲ್ವ? ಇಷ್ಟೆಲ್ಲ ನೋಡ್ತೀರಿ ಒಪ್ತೀನಿ. ಮಧ್ಯಾಹ್ನ ಒಂದು ಹೊಸ ರುಚಿ ಅಂತ ಬರ್ತೈತೆ ಅಡುಗೆ ಸೀರಿಯಲ್, ಅದು ನೋಡ್ರಿ ಯಾರು ಅದನ್ನ ನೋಡಿ ಅದ್ರಾಗ ಅಡುಗೆ ಮಾಡಿ ಗಂಡ ಮಕ್ಳಿಗೆ ಬಡಿಸ್ತಾರೆ. ಒಬ್ರು ಅದ್ರ ಬರೇ ಸೀರಿಯಲ್ ನೋಡ್ತಿರವ, ಅದ್ರೇನು ಫ್ಯಾಷನ್ ನೋಡ್ತಿರಾಗಲಿ, ಅದ್ರಾಗ ತೋರ್ಸೋ ಹೊಸ ರುಚಿ ಮಾಡಿ ಗಂಡ ಮಕ್ಳಿಗೆ ಬಡಿಸಿರೇನು ಯಾರು ಅದಿರ? ಒಂದು ಇಬ್ಬರ ಕೈ ಹತ್ತಿರವ, ಶಬಾಷ್. ಒಂದು ಏಯ್ ಏನು ತಟಕೈತೆ ಹುಡುಗಿ ಅದೇ, ಅದಕ್ಕಿನ್ನ ಅವು ಯಾರು ಗೊತ್ತಿಲ್ಲ, ಅಪ್ಪ ಯಾರು ಗೊತ್ತಿಲ್ಲ. ದೊಡ್ಡವ್ರ ಹತ್ರವ ಯಾರು ಯಾವ ದಯವಿಟ್ಟು ಪುಣ್ಯ ಬರ್. ಒಂದು ಶಬಾಷ್, ಎರಡು, ಮೂರು, ನಾಲ್ಕು, ಐದು, ಅಯ್ಯಯ್ಯಯ್ಯ, ಹಾಂ ವೆರಿ ಗುಡ್. ಈಗ ಎಂಟು ಮಂದಿ ಕೈ ಎತ್ತಿದ್ರಪ್ಪ. ಅವರು ಟಿ ವಿ ನೋಡಿ ಅಡುಗೆ ಮಾಡೋರು, ಹಂಗೆ ಅವ್ರು ಟಿ ವಿ ನೋಡಿ ಮಾಡಿದ ಅಡುಗೆ ಉಂಡು ಬದುಕಿದವ್ರು ಇತ್ತಾಗ ಯಾರು ಅದಿರೇನ? ಯವ್ವ ಟಿ ವಿ ನೋಡಿ ಅಡುಗೆ ಮಾಡೋದು ಕಲಿಬಾರ್ದು ಯವ್ವ. ಅತ್ತಿ ನಮ್ಮ ತಾಯಿ ಏನು ಮುದುಕ ಮುದುಕಿಯರು ಇರ್ತಾರಲ್ಲ, ಅವ್ರ ಕಡೆಯಿಂದ ಅಡುಗೆ ಕಲಿಬೇಕು. ಅವರಂಥ ಪಾಕಶಾಸ್ತ್ರ ಪ್ರವೀಣರು ಜಗತ್ತಿನಾಗ ಎಲ್ಲಿ ಇಲ್ಲ. ಗಂಡಗೆ ಎಷ್ಟು ಖಾರ ಹಾಕಬೇಕು, ಮಕ್ಕಳು ಎಷ್ಟು ಸಪ್ಪನ್ ತಿಂತಾವ, ಮೊಮ್ಮಕ್ಕಳಿಗೆ ಏನು ಬಡಿಸ್ಬೇಕು, ಹೆಂಗೆ ಟೇಸ್ಟ್, ಏನು ಓದ್ಯಾರ ಅಡುಗೆ ಶಾಸ್ತ್ರ ಪಾಕಶಾಸ್ತ್ರ ಓದ್ಯಾರನ ಅವರು? ಅಂದಾಜು ಮ್ಯಾಗ ಅವ್ರ ಅಭಿರುಚಿ ಮ್ಯಾಗ ಅಡುಗೆ ಮಾಡ್ತಾರೆ, ಅದನ್ನು ಕಲಿಬೇಕು. ಏನು ಟಿ ವಿ ಕಲಿಸ್ತು, ಬನ್ನಿ ಹೊಸ ರುಚಿ ಕಲಿಯೋಣ. ಮಧ್ಯಾಹ್ನ ಹನ್ನೊಂದುವರೆಗೆ ನಾನು ಹನ್ನೆರಡಕ್ಕೆ ಬರ್ತೈತೆ ಅದು. ಇವತ್ತು ಹೊಸ ರುಚಿ ಹಾಲ್ಕರೆ ಒಂದು ವಿಶೇಷ ಕಾರ್ಯಕ್ರಮಕ್ಕೋಸ್ಕರ ಹೊಸ ರುಚಿಯನ್ನು ಹೇಳ್ಕೊಡೋದಕ್ಕೆ ಬಂದಿದ್ದಾರೆ ಮಿಸ್ ಸೀಮಾ. ನಾನು ಯಾರೋ ಮುತ್ತೈದಿರ್ಬೇಕು, ವಯಸ್ಸಾದಕ್ಕೆ ಬಂದಳಂತ ನೋಡಿದ್ರೆ ಬಂದಕ್ಕೆ ಹದಿನೇಳು ವರ್ಷದ ಜೊಂಡಿಗೆ ಅದಂತ ಒಂದು ಹುಡುಗಿರಿ, ಬಿಳಿ ಜೊಂಡಿಗೆ ಇದ್ದಂಗೆ ಅದ, ಟಿಂಗ್ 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 ಬಂದು ಇಟ್ಟಿಟ ಕೈಕಾಲು ಸ್ಕರ್ಟ್ ಹಾಕ್ಯಾಳ, ಹಣಿ ಮ್ಯಾಗ ಕುಂಕುಮ ಎಲ್ಲ ಕೂದಲು ಇಟ್ಟಿಟ ಬೀಳ್ತಾವ, ಹಿಂಗೆ ತಕ್ಕೊಂತಾಳ, ಕೊಳ್ಳಾಗ ಒಂದು ಚೈನ್ ಇಲ್ಲ, ತಾಳಿಲ್ಲ, ಕೈಯಾಗ ಬಳಿ ಇಲ್ಲ, ಗಲ್ಲ ಪಚ್ಚ ಬಿದ್ದು ಫ್ಯಾಷನ್ ಅಂತಿರೋದು, ಸ್ವರ್ಗದ ಫ್ಯಾಷನ್ ಅಂತೀಗ.
ನಾನಂದೆ, ಯಾರ ಮಾಡಿ ಹಾಕಿ ತಿಂದ್ರೆ ಸಾಕಾಗೈತಿ ಈಕಿ ಅಂತ, ಈಗೇನು ಅಡುಗೆ ಕಲಿಸ್ತಾಳಪ್ಪ ಅಂತ ನೋಡಕ್ಕೆ ಕುಂತ ನಾನು. ಓ ಹೇಳಿ ಮೇಡಮ್, ಸೀಮಾ ಮೇಡಮ್, ಇವತ್ತು ಹಾಲ್ಕೆರೆ, ನರೇಗಲ್, ಗದಗ ಈ ಭಾಗದ ಜನರಲ್ಲಿ ವಿಶೇಷ ಕಾರ್ಯಕ್ರಮ ಎರಡು ಮೂರು ದಿವಸ ಇರೋದ್ರಿಂದ ಈ ಭಾಗದ ಜನ ತುಂಬ ಜನ ಸೇರ್ತಾರೆ, ಇವ್ರಿಗೆ ಯಾವ ಅಡುಗೆ ಮಾಡೋದು ಹೇಳ್ಕೊಡ್ತೀರಿ ನೀವು? ನಾನು ಇವತ್ತು ಇವರಿಗೆಲ್ಲ ಹ್ಞೂ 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 ಸ್ಟೈಲ ಜಾಸ್ತಿ ರೀ. ಓ ಹೇಳಿ ಮೇಡಮ್, ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀನಿ. ಅವ್ವಾ ನೋಡ್ರಲ್ಲ, ಮಠದಾಗ ಜಾತ್ರೆಯಾಗ ಅನ್ನ ಮಾಡಿ ಒಟ್ಟಿರ್ತಾರ, ಗ್ವಾಡಿ ಗುಂಟ ಬಿದ್ದಿರ್ತೈತಿ, ಒಂದು ಅಗಳ ವ್ಯತ್ಯಾಸ ಆಗಿರಂಗಿಲ್ಲ, ಹದವಾಗಿ ಬಂದಿರ್ತೈತಿ. ಸಾಂಬಾರು ಬೊಗಸಿಲಿ ಕುಡಿಬೇಕು, ನೀರು ಕುಡ್ದಂಗೆ ಅಷ್ಟು ರುಚಿ ಮಾಡಿರ್ತಾರೆ. ಹೆಂಗೆ ಉಪ್ಪು ಖಾರ ಹಾಕ್ತಾರ, ಹೆಂಗೆ ಅವನು ಬೇಯಿಸ್ತಾರ, ಎಲ್ಲ ದೇವ್ರ ಮಹಿಮೆ. ಸಾರ್ವಜನಿಕರಿಗಾಗಿ ಇನ್ನೊಬ್ಬರು ಸಂತೋಷಕ್ಕಾಗಿ ಮಾಡ್ತೀನಿ ಅಂತ ಏನು ಅಡುಗೆ ಮಾಡ್ತಾರಲ್ಲ, ಆ ಅಡುಗೆಯಷ್ಟು ರುಚಿ ಜಗತ್ತಿನ ಯಾವ ಅಡುಗೆನೂ ಪಾಕಶಾಸ್ತ್ರನಲ್ಲ ಸ್ನೇಹಿತರೆ. ಮನ್ಯಾಗ ಹಿಂದೆ ಓಡೋಡ್ಕೆಂತ ಹೋಗಿ ಬಾಯಾಗ ತುರುಕ್ತಿರ್ತಾರ ಉಣ್ಣಂಗಲ್ಲ ಹುಡುಗರು. ಮಠದಾಗ ಲೈನಾಗಿ ಮಂದಿ ಜೊತೆ ಕುಂದ್ರಸ್ರಿ, ಕಂಡವ ಇಲ್ಲ ಅನ್ನಂಗೆ ತಿಂತಾವ. ಯಾಕ? ಆ ಅಡುಗೆಗಂತ ರುಚಿ ಇರ್ತೈತಿ. ಕೆಲವರು ಉಣಿಸ್ಕೊಂತ ಬರ್ತಿರ್ತಾರೆ ರೀ. ಈಗ ಎದುರೊಬ್ಬಾಕಿ ನರೇಗಲ್ಲ ಬಂದು ನಮ್ಗೆ ಎದುರ ಯಾವ ಊರಮ್ಮ, ನಾವು ಹಾಲ್ಕೆರೆ, ಇಲ್ಲಿ ಯಾಕೆ ಬಂದು ಉಣಿಸ್ಕೊಂತ ಬಂದೇನಿ ರೀ ಹುಡುಗ. ಈಗ ಅದ್ಯಾರ ಪ್ರಾಣೇಶ್ ಬರ್ತಾನಂತ ಮತ್ತೆ ಬಸ್ ಹಿಡಿದು ವಾಪಸ್ ಹಾಲ್ಕೆರೆಗೆ ಬರ್ತ ಉಣಿಸ್ಕೊಂತ ನರೇಗಲ್ತನ ಬಂದಾಳ್ರಿ. ಅವು ಓಡ್ತಿರ್ತಾವ ಮುಂದೆ, ಅಮ್ಮ ಮಾಡಿದ ಅಡಿಗೆ ಮನೆ ಅಡಿಗೆ ಅಂದ್ರೆ ಹುಡುಗರು ಓಡ್ತಾವ ಮಠದಾಗ. ಅದಕ್ಕೆ ಯಾಕೆ ಸಾಮೂಹಿಕ ಭೋಜನ ಪಂಕ್ತಿ ಲೈನಾಗ ಕುಂದಿರ್ಸಿ ಹಾಕ್ತಾರ? ಮಕ್ಕಳನ್ನ ಒಬ್ಬರನ್ನ ಉಣಿಸ್ಬಾರ್ದು. ಲೈನಾಗ ನಾ ಹಾಸ್ಟೆಲ್ನಾಗಿರೋ ಮಕ್ಳು ಹೆಂಗೆ ಉಣ್ತಿರ್ತಾವ, ಕಂಡರೆಲ್ಲ ನಂಗೆ ಉಣ್ತಿರ್ತಾವ. ಹಾಂ, ಯಾಕ ನಾಲ್ಕು ಮಂದಿ ಜೊತೆಗೆ ಒಂದನ ಉಣಿಸ್ರಿ ನೀವು, ಅದು ಗೂಗಿ ಹ್ಞೂ ಅಂತ. ಮಕ್ಕಳನ್ನು ಗೆಳೆಯರೊಂದಿಗೆ ಬಿಡ್ರಿ ತಾಯಿಯವರು. ಬನ್ನಿ ಹೊಸ ರುಚಿ ಕಲ್ಯಾಣ ಯಾವ್ದು ಹೇಳ್ತೀರಿ? ವೈಟ್ ರೈಸ್ ಮಾಡು. ಏನು ಹೇಳಿ ಮೇಡಮ್, ವೈಟ್ ರೈಸ್ ಮಾಡೋಕೆ ನೀವು? ವೈಟ್ ರೈಸ್ ಮಾಡ್ಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕಿಚನಿಗೆ ಹೋಗಬೇಕು. ಯವ್ವ, ನಾವು ತಂಬಿ ತಗೊಂಡು ಹೊಲ್ದಾಗ ಹೋಗ್ತಿದ್ದೀವಿ ನೋಡಂದ. ಹಾಂ, ಓ ಕಿಚನಿಗೆ ಹೋಗ್ಬೇಕಾ, ಆಮೇಲೆ ಆಮೇಲೆ ಸ್ಟವ್ ಹಚ್ಚಬೇಕು. ಯವ್ವ, ನಾವು ಮನೆಗೆ ಬೆಂಕಿ ಹಚ್ತಿದ್ವಿ. ಮನೆಗೆ ಬೆಂಕಿ ಹಚ್ಚಿ ಮಾಳೆಗೆ ಮ್ಯಾಗ ಗಂಡನ ಕುಂದ್ರಿಸಿ ಆತನ ಬುಡಕಿಟ್ಟು ಬೆಂಕಿ ಹಾಕಿ ಆಮೇಲೆ ಹಚ್ಚಿದ ಸ್ಟವ್ ಮೇಲೆ ಪಾತ್ರೆ ಇಡಬೇಕು. ಯವ್ವ, ನಾವು ಗಂಡನ ಕುಂದ್ರಿಸಿ ಬಿಡ್ತಿದ್ದೀವಿ. ಹಿಂಗೆ ಮಾಡ್ತೀವಿ ನಾವು. ಓ ಹೇಳಿ ಮೇಡಮ್, ಸ್ಟವ್ ಹಚ್ಚಬೇಕು, ಆದ್ಮೇಲೆ ಪಾತ್ರೆ ಇಡಬೇಕು, ಪಾತ್ರೆಯಲ್ಲಿ ವಾಟರ್ ಹಾಕಬೇಕು, ವಾಟ್ರ್ ಬಿಸ್ಲೆರಿ ಇರಬೇಕು, ವಾಟ್ರ್ ಬಾಯ್ಲ್ ಆಗಬೇಕು. ಓ ಬಾಯ್ಲ್ ಆಗಬೇಕಾ? ಎಲ್ಲಿವರೆಗೂ ಬಾಯ್ಲ್ ಆಗ್ಬೇಕು ಮೇಡಮ್? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕಂದ್ರೆ ಏನವ? ಗುಳ್ಳೆಲ್ಲ, ಅದಕ್ಕೊಂದು ಕನ್ನಡ ಶಬ್ದ ಐತಿ, ಬುರುಗಂತ ಲೈವ್. ಗುಳ್ಳಿ ಬರೋದಕ್ಕೆ ಏನಂತಾರೆ ಶಬ್ದಕ್ಕೆ? ಶಬ್ದ ಹೇಳ್ರಿ, ಮಳ್ಳಬೇಕಂತೀರ, ಹೌದಾ? ಅದನ್ನೂ ಅಲ್ಲ, ಕನ್ನಡದೊಂದು ಸ್ಪೆಷಲ್ ಶಬ್ದ ಇದೆ. ಇದನ್ನು ಪಂಪ ರನ್ನನ ಗದಾಯುದ್ಧದಲ್ಲಿ ಬಳಸ್ಯಾನ. ಹೆಂಗ? ದುರ್ಯೋಧನ ನಮ್ಮ ನೋಡಿ ಭೀಮಸೇನ ರಕ್ತ ಕೂಳ್ ಕುದಿದಂತೆ ಕುದಿಯುತ್ತಿತ್ತು. ಕೂಳು ಕುದ್ದಂಗೆ ಕಳ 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 ಕುದೀತು. ಗುಳ್ಳಿ ಬರ್ತಾವ ನೋಡ್ರಿ, ಹಾಂ, ಕುದಿಬೋದು ಅಂತ ಗುಳ್ಳಿ ಬರತನ ಕುದಿಬೇಕು. ಹಿಂಗೆ ಓ ಬಬ್ಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಕೇ ಮತ್ತೆ ಪ್ರಶ್ನೆ ಕೇಳ್ಬೇಕಾದ್ರೆ ಎಷ್ಟು ಬಬಲ್ಸ್ ಬರ್ಬೇಕು ಮೇಡಮ್?
ನೋಡಿ, ವಾಟರ್ ಪರ್ಸೆಂಟೇಜ್ ಕಡಿಮೆ ಇರೋದ್ರಿಂದ ಸಿಕ್ಸ್ ಟು ಏಯ್ಟ್ ಬಬಲ್ಸ್ ಬರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಟೆನ್ ಟು ಫಿಫ್ಟೀನ್ ಬಬಲ್ಸ್ ಬರ್ತಾಯಿತ್ತು. ಮಠದಲ್ಲಿ ಮಾಡ್ತಾರಲ್ಲ, ಅಲ್ಲಿ ತೌಸಂಡ್ ಸಿಕ್ಸ್ ಟು ಬಬಲ್ಸ್ ಬರ್ತಾ ಇರ್ತದೆ. ಓ ಮೇಡಮ್, ಎಷ್ಟು ಬಬಲ್ಸ್ ಬರುತ್ತೆ? ಫೋರ್ ಟು ಏಯ್ಟ್ ಬಬಲ್ಸ್ ಬಂದರೆ ಸಾಕು. ಮೇಡಮ್, ಒಂದು ವೇಳೆ ಬಬಲ್ಸ್ ಬರದೇ ಇದ್ದರೆ ಕೈ ಇಟ್ಟು ನೋಡಬೇಕು, ಸುಟ್ಕೊಂಡು ಸಾಯ ಅಂತ. ಅನ್ನ ಮಾಡೋದು ಎಲ್ಲಾರ ಟಿ ವಿಯಾಗ ನೋಡಿ ಕಲಿತಾರೆ ನಮ್ಮ, ಎಂದೂ ಕಲಿಬಾರ್ದು ತಾಯಿ. ಅಂದರೆ ಹಿರಿಯರಾಗಿರ್ತಕ್ಕಂಥವ್ರಿಂದ ಕಲಿಬೇಕು. ಇಂಥಲ್ಲಿ ಅಷ್ಟೇ ಯುವಕರು ಸೇವೆಯನ್ನು ಮಾಡಿ. ನಾವು ವೀರಶೈವ ಮಠಗಳ ಬಗ್ಗೆ ತುಂಬ ಅಭಿಮಾನ ಇದೆ ನನಗೆ. ಯಾಕಂದರೆ ಎಷ್ಟು ಜನ ಬಡಿಸ್ತೀರಿ. ನಾ ಕೊಪ್ಪಳ ಅನೇಕ ಜಾತ್ರೆಗಳಿಗೆ ಹೋಗೀನಿ. ಈ ಜಾತ್ರೆಗಳು ಎಷ್ಟು ಜನ ಅದೀರಿ, ಎಲ್ಲರೂ ಮನ್ಯಾಗ ಯಾರೂ ಊಟ ಮಾಡೋಂಗಿಲ್ಲ. ಮೂರು ಮೂರು ನಾಲ್ಕು ನಾಲ್ಕು ದಿನ ಇಲ್ಲೇ. ಅದನ್ನು ಯಾರು ಖರ್ಚು ನೋಡ್ಕೊಂತಾರೋ, ಯಾವ ಪುಣ್ಯಾತ್ ನೋಡ್ತಾರೋ, ಎಲ್ಲಿಂದ ಬಂದು ಬೀಳ್ತೈತೋ, ಇದು ಜಗತ್ತಿನಲ್ಲಿ ಪವಾಡ. ಅಂದ್ರೆ ನಾವು ಮನ್ಯಾಗ ಒಂದು ಮುಷ್ಟಿ ಅಕ್ಕಿ ಹಾಕಕ್ಕೆ ಯವ್ವ ಅಕ್ಕಿ ರೇಟ್ ಏನಾಗೈತೆ ಯವ್ವ, ಬ್ಯಾಳಿದು ಎಷ್ಟೈತಿ, ಟಮಾಟೆ ಎಷ್ಟು ತುಟ್ಟಾಗ್ಯಾವ ಅಂತೀವಿ. ಯೋಚನೆ ಮಾಡ್ತಾರೆ ಅವರು. ಯಾರೋ ಕೊಡ್ತಾರೆ, ಯಾರೋ ಮಾಡ್ತಾರೆ, ಯಾರೋ ತಿಂತಾರೆ. ಸಾಮೂಹಿಕ ಸಾಮೂಹಿಕ ಪ್ರಜ್ಞೆಯಲ್ಲಿ ಇಂಥ ಅದ್ಭುತ ಇರ್ತದೆ ತಾಯಂದ್ರೆ ಸ್ನೇಹಿತರೆ. ಅದಕ್ಕೆ ಜಾತ್ರೆಗಳು ನಡಿಬೇಕು. ಮೊನ್ನೆ ಮತ್ತೆ ಕೊರೋನಾ ಬರೋಕತ್ತೈತಿ ಅಂತ ಹಬ್ಬಿಸಿಬಿಟ್ಟಿದ್ರು, ನೋಡಿದ್ರಿಲ್ಲ? ನಾವು ಗಾಬರಿ ಆಗ್ಬಿಟ್ಟಿದ್ವಿ, ಹೆಂಗಪ್ಪ ಎಲ್ಲ ಜಾತ್ರೆ ನಿಂತು ಹೋದ್ವು. ಅವಾಗ ಜನ ಎಲ್ಲ ಸ್ವರಿಗೆ ಹೋಗಿದ್ರು, ಹೊರಗೆ ಬರೋಕೆ ಹಂಚ್ಕೊಳಕತ್ತಿದ್ರು. ಮತ್ತೆ ಭಗವಂತನ ಅನುಗ್ರಹದಿಂದ ಎಲ್ಲ ಕಡಿಮೆ ಆಯಿತು. ನಮಗಂತೂ ಏನೂ ಆಗಂಗಿಲ್ಲ. ಕ್ವಾಣಿ ಕೂಸು ಕೊಳೀತು, ಬೀದಿ ಕೂಸು ಬೆಳೀತು ಅಂತಾರೆ. ನಮ್ಮ ಮಕ್ಕಳನ್ನ ಹೊರಗೆ ಬಿಡ್ಬೇಕು, ನಾವು ಆಟ ಆಡ್ಬೇಕು ಮಕ್ಕಳು, ಹೌದಾ? ಹಾಸ್ಯಕ್ಕಿಂಥದೇ ವಸ್ತು ಇಲ್ಲ ಅಂತ ಅನೇಕ ಜನ ಹೇಳ್ಯಾರ. ಸತ್ತು ಮನ್ಯಾಗ ಹಾಸ್ಯ ಹೆಂಗ್ರಿ? ಎಂಬತ್ತೈದು ತೊಂಬತ್ತು ವರ್ಷ ಆಗಿತ್ತು ಅದು. ಮುತ್ತೆ ಅಂತೀರೋ ತಾತ ಅಂತೀರಿ ನೀವು, ಇಲ್ಲಿ ಏನಂತೀರ? ಅಜ್ಜ. ಅಜ್ಜ ಸತ್ತಿದ್ದ, ಅದನ್ನು ಗೂಟಕ್ಕೆ ಬಡ್ದಿದ್ರು. ಹ್ಞೂ, ಬದುಕೇನ ಕುಂತನ ಅನ್ನಂಗೆ ಇದ್ದವ. ಅದ್ರ ಮುಂದೆ ಮುದುಕಿ ಹಾಡಾಡಿಕೊಂಡು ಅಳಾಕತ್ತಿತ್ತು. ಬಂದವ್ರಿಗೆಲ್ಲ ತೋರಿಸೋದು, ಬಂದಾರ ನೋಡು, ಮಾತಾಡ್ಸು ಮಾತಾಡ್ಸು. ಹೊತ್ತು ಮಣಿಗ್ತಿ ಇನ್ನೇನು ಶವ ಒಯ್ಬೇಕು ಅನ್ನೋದ್ರಾಗ ಆ ಊರು ಗೌಡ್ರು ಲೇಟಾಗಿ ಬಂದರು. ಗೌಡು ಬಂದ್ಗಳೇ ಈಕೆ ಮಕ್ಕೊಂಬಿಟ್ಟಿತ್ತು ಮುದುಕಿ ಹತ್ತತ್ತು ಸಾಕಾಗಿ. ಇನ್ನು ಗೌಡು ಬರುವಲ್ಲಲ್ಲ, ಒಯ್ವಲ್ಲ, ಮುಂಜಾನೆಯಿಂದ ಹತ್ತತ್ತು ಪಾಪ. ಗೌಡು ಬಂದ್ಗಳು ಎಬ್ಸಿದ್ರೆ, ಏ ಮುದುಕಿ ಹೇಳ್ಬೇಡಿ ಅಜ್ಜಿ ಹೇಳು. ಗೌಡು ಬಂದ, ಗೌಡು ಬಂದ್ಗಳು ಸ್ಪೆಷಲ್ ಅಳಾಕತ್ತಿದ್ಲ ಆಕೆ ಎದ್ದು. ನೋಡಿಲೇ ನೀನು ಮಾತಾಡ್ಸೋಕೆ ಯಾರು ಬಂದಾರ? ಗೌಡು ಬಂದ ನೋಡು. ಗೌಡ್ರು ಬಂದ್ಗಟ್ಲೆ ಮ್ಯಾಗ ಬರ್ರಿ ಮ್ಯಾಗ ಬರ್ರಿ ಅಂತ ಕರ್ಕೋತಿದ್ದೆಲ್ಲ, ಗೌಡ್ ಬಂದ ನೋಡು ಮ್ಯಾಗ ಕರ್ಕೋ. ಎದಿನ ಹೊಡೆದ ಗೌಡು ನನ್ನ ಮ್ಯಾಗ ಕರ್ಕೊ ಅಂತ ಮಾಲೆ ಒಗದವನ ಓಡಿ ಹೋದ. ಹೌದಾ? ಇದು ಸತ್ತ ಮನೆಯಲ್ಲಿ ಹಾಸ್ಯ. ಇನ್ನು ಕೆಲವರು ಸತ್ತ ಮನ್ಯಾಗ ಏನು ಮಾಡ್ತಿರ್ತಾರೆ? ರೊಟ್ಟಿ ಮಾಡಿದ್ಲು, ಆಲೂಗಡ್ಡಿದ್ದು ಮನ್ಯಾಗ ಅದ್ರದ ಪಲ್ಯ. ಏಯ್ ಆಲೂಗಡ್ಡೆ ರೊಟ್ಟಿ ಜೊತೆ ತಿಂತಾರ, ಚಪಾತಿ ಜೊತೆ ತಿನ್ಬೇಕು. ಬದ್ನಿಕಾಯಿ ಪಲ್ಯ ಮಾಡು, ಬದ್ನಿಕಾಯಿ ಇಲ್ಲೋ ಮರಾಯ ಅಂತ ಮುದುಕಿ, ಅದ ಬೇಕು ನನಗೆ, ತೊಗೊಂಬೋಗು ಅಂದ್ರೆ ಮಾಡ್ತೀನಿ ಅಂತ.
ರೊಟ್ಟಿ ಬಡ್ಕೊಂತ ಕುಂತಾಳ್ರಿ, ಬದ್ನಿಕಾಯಿ ತರಕ್ಕೆ ಮಾರ್ಕೆಟಿಗೆ ಹೋದ ಮುದುಕ. ಸುದ್ದಿ ಬಂದುಬಿಡ್ತೇನು ಯವ್ವ, ಹಾರ್ಟ್ ಅಟ್ಯಾಕ್ ಆಗಿ ಅಜ್ಜ ಅಲ್ಲೇ ಸತ್ತ. ಮಂದಿ ಬಂದು ನೋಡಿ ಏನಾಗಿತ್ತವ್ವ? ಯಪ್ಪ ರೊಟ್ಟಿ ಬಡ್ಕೊಂಡು ಕುಂತಿದ್ದೆ, ಬದ್ನಿಕಾಯಿ ಬಯಸಿದ, ತರಕ್ಕೆ ಹೋದ, ಹೊಳ್ಳಿ ಬರಲೇ ಇಲ್ಲ. ಮತ್ತೊಬ್ಬ ಬಂದ್ಲು, ಯವ್ವ ಏನಾಗಿತ್ತ ಮುಂಜಾನೆ ನೋಡಿದ್ವಿ ಮುದುಕನ್ನ, ಯವ್ವ ರೊಟ್ಟಿ ಬಡ್ಕೊಂಡು ಕುಂತೀನಿ ಬೇ, ಯಾವುದೋ ಒಂದು ಪಲ್ಯ ಮಾಡಾಕ ತಿಂತೈತೇನ ಮುದುಕ, ಬದ್ನಿಕಾಯಿ ಬಾಗಿಸ್ತೀವಿ ತರಕ್ಕೆ ಹೋತು, ಅಲ್ಲೇ ಸತ್ತು ಹೋತವ. ಮತ್ತೊಬ್ಬ ಬಂದು, ಯವ್ವ ಏನಾಗಿತ್ತು? ಯವ್ವ ರೊಟ್ಟಿ ಬಡ್ಕೊಂಡು ಕುಂತಿದ್ವಿ. ಹಿಂಗೆ ಆ ಊರಾಗ ಮೂರುವರೆ ಸಾವಿರ ಜನಸಂಖ್ಯೆ ರೀ. ಒಬ್ಬೊಬ್ಬರ ಬರೋದು ಏನಾಗೈತವ, ರೊಟ್ಟಿ ಬಡ್ಕೊಂಡು ಕುಂತಿದ್ದೆ, ಬದ್ನಿಕಾಯಿ ತರಕ್ಕೆ ಹೋತು, ಹೊಳ್ಳಿ ಬರಲಿಲ್ಲ. ಏನಾಗಿತ್ತವ? ರೊಟ್ಟಿ ಬಡ್ಕೊಂಡು ಕುಂತಿದ್ದೆ. ಬ ಕೊನೆ ಕೊನೆಗೆ ಸೊನ್ನಿಗೆ ಬಿದ್ದು ಬಿಡ್ತೀರಿ ಆ ಮುದುಕಿ. ಏನಾಗಿತ್ತವ? ಇತ್ತಾಗೊಬ್ಬ ಬಂದ, ಇತ್ತಾಗೊಬ್ಬ ಬಂದ, ಏನಾಗಿತ್ತವ ಏನಾಗಿತ್ತವ? ಮೂರು ಸಾವಿರ ಮಂದಿ ರೀ. ಕೈ ಹಿಂಗೆ ಮಾಡೋದು, ಹಿಂಗೆ ಅನ್ನೋದು, ಹಿಂಗೆ ಅನ್ನೋದು, ನಡಿ ನಡಿ ತಲೆ ಕೆಟ್ಟೋತು. ಲಾಸ್ಟ್ಗೊಬ್ಬನು ಬಂದ, ಇವ್ನು ಏನು ಅದಕ್ಕೆ ಏನು ಕೇಳ್ತಾನೆ ಏನು ಕೇಳ್ತಾನೆ ತಿಳ್ಕೊಂಡಿದ್ದು, ಏನು ಹೇಳ್ಬೇಕು, ಒದಿಸ್ಕೊಂಬಿಡ್ತೀನಿ ನಾನು ಈಕಿನ ಕೇಳಿದ್ರೆ ಅಂತಂದು ಗಾಬರಿಯಾಗಿ, ಯವ್ವ ನಾನು ಈ ಹೇಳ್ಬೇಡ, ನನಗೆ ಗೊತ್ತೈತಿ, ರೊಟ್ಟಿ ಬಡ್ಕೊಂಡು ಕುಂತಿದ್ದಿ, ಬದ್ನಿಕಾಯಿ ತರೋಕೆ ಹೋದ, ಅಲ್ಲೇ ಸತ್, ಹೌದಲ್ಲ? ಹೌದಪ್ಪ. ಮತ್ತು ಅವತ್ತು ರೊಟ್ಟೆಗೆ ಏನು ಮಾಡಿದಿ ನೀನು ಅಂದವ. ಹೌದಾ? ಯಪ್ಪ ಕುಂದ್ರಲೆ, ಯಾರು ಕೇಳಿದ್ದಿಲ್ಲ ಇದನ್ನ, ಖಾರ ಪುಡಿ ಒಳ್ಳೆಣ್ಣೆ ಹಾಕ್ಕೊಂಡು ತಿಂದ್ಯೋ ಮರಯ ಅಂತ ಮುದುಕಿ. ಹೌದಾ? ನಮ್ಮ ಭಾಗದ ಜನ ಹೆಂಗಂದ್ರೆ ಯಾವುದಕ್ಕೂ ನಾವು ಧೃತಿಗೆಡಂಗಿಲ್ಲ, ಹಾಸ್ಯವಾಗಿ ತೊಗೊಂತೀವಿ. ಸಾಯ್ಬೇಕಂತ ಹೋಗ್ತಾವ್ರಿ, ವಾಪಸ್ ಬಂದ್ಬಿಡ್ತಾವ ನಮ್ಮ. ಬೆಂಗಳೂರ ನೈಸಾಗಿ ಹಾಸ್ಟೆಲ್ ರೂಮ್ನಾಗೋ ಅಲ್ಲಿಲ್ಲ ನೈಸಾಗಿ ಉರುಳು ಸಹಿತ ಯಾರಿಗೂ ಗೊತ್ತಿಲ್ಲ ಅದಂಗೆ ಹಾಕ್ಕೊಂತಾವ. ಆತ್ಮಹತ್ಯೆ ಮಹಾಪಾಪ, ದೆವ್ವಾಗಿ ಬಿಡ್ತೀರಂತ. ನಮ್ಮಲ್ಲೇ ಏ ಸಾಯಕ್ಕೆ ರೆಡಿಯಾಗಿ ಅರ್ಧ ದಾರಿಗೆ ವಾಪಸ್ ಬಂದ್ಬಿಡ್ತಾವ. ಲಾರಿಗೆ ಬಿದ್ದು ಸಾಯ್ಬೇಕಂತ ಹೋಗ್ತಾನ, ಅದು ಬಹು ಅಂತಂದ್ರೆ ಏ ಗೇರ್ ಸರಿ ಇಲ್ಲ ಲಾರಿ ಬ್ಯಾಡ ನಡೆ ಅಂತ. ಮತ್ತೆ ಹಿಂಗೆ ನೋಡ್ತಾನ, ಲಾರಿ ಬರ್ತದೆ, ಏ ಟೈರ್ ಎಲ್ಲ ಸವದಾವ ಬೇಡಪ್ಪ. ನೀರಿಂತಾಗ ಹೋಗ್ತಾರ, ಎಷ್ಟು ಆಳ ಐತೆ ಏನಪ್ಪ ಅಂತ. ಹಾರ್ತಾನ, ಈಸ್ ಬರ್ತಿರ್ತೈತಿ, ಈಸ್ಕೊಂಡು ತಾನು ಜಳಕಾತ್ ನಡಿ ಅಂತ ಮ್ಯಾಗ ಬಂದ್ಬಿಡು. ನಮ್ಮ ವಾಡ್ ಸುಲಭ ಆತ್ಮಹತ್ಯೆ ಮಾಡ್ಕೊಳಂಗಿಲ್ಲ ರೀ. ಒಬ್ಬ ಆದರೂ ಆತ್ಮಹತ್ಯೆ ಮಾಡ್ಕೋಬೇಕು. ನನಗೆ ಪ್ರಾಣೇಶ್ ಹಿಂಗೆ ಇಷ್ಟಿಷ್ಟೆಲ್ಲ ಹೇಳ ನಮ್ಮ ಬಗ್ಗೆ ತೋರಿಸೇ ಬಿಡ್ಬೇಕು. ಅವಾಗ ಆತ್ಮಹತ್ಯೆ ಏನು ದೆವ್ವಾಗಿ ನನಗೆ ಬಡ್ಕೊಂತಿದ್ನ ಏನವ, ಸ್ಮಶಾನದಾಗ ಹೋಗಿಬಿಟ್ಟನ್ರಿ, ಸ್ಮಶಾನದಾಗ ಹೋಗ್ಬಿಟ್ಟನ, ಅಲ್ಲೇ ಹೋಗಿ ಸಾಯ್ತೀನಿ ನಾನು. ಹೋಗಿ ಒಂದು ಅರ್ಧ ದಾರಿಗೆ ಹೋಗ್ತಾನೆ ರೀ, ಒಬ್ಬ ಗೋರಿ ಮ್ಯಾಗ ಕುಂತು ಅಂಗಿ ಬಿಚ್ಚಿ ಗಳೆ ಹಾಕೊಳಕತ್ತೇನೆ. ಏ ಹುಚ್ಚೊಳ ಮಗನ, ಇದು ಗೋರಿ ಸಾಮಾನ್ಯ ಇಲ್ಲ, ಇಲ್ಲಿ ಕುಂತು ಗೋರಿ ಹಾಕಿತ್ತು ಏನು ಮಾಡ್ಲೋ ಮರ, ಒಳಗೆ ಕೆಟ್ಟ ಸೆಕಿ, ಅದಕ್ಕೆ ಮ್ಯಾಗ ಬಂದೀನಿ ಅಂದವ. ದೆವ್ವದು ಹೂ ಓಡ ಮುಂದಕ್ಕೆ ಮುಂದೆ ಹೋಗ್ತಾನ, ಒಂದು ಹರೇದ ಹುಡುಗಿ ಮತ್ತೊಂದು ಗೋರಿ ಮ್ಯಾಗ ಕುಂತು ಮೊಬೈಲ್ ನೋಡಕತ್ತೇಳ್ರಿ. ಯವ್ವ ಹರೇದ ಹುಡುಗಿ ವಾಟ್ಸಪ್ ನೋಡ್ಕೊಂತ ಸುಡುಗಾಡೆ ಕುಂದಿರ್ತೀನಿ ನೀನು, ಹಾಂ ನಿಮ್ಮಪ್ಪ ಅವ್ ನೋಡ್ರಿ ಒದಿತಾರೆ, ನಡಿ ಮನೆಗೆ ನಡೆ ಅಂದ. ಏನು ಮಾಡಲಿ ಅಂಕಲ್, ಒಳಗಡೆ ನೆಟ್ಟೇ ಇಲ್ಲ ಅಂದ್ಲಾಕಿ. ಅದು ಅದಕ್ಕೆ ಕೇಸ. ಮತ್ತೊಬ್ಬ ಒಂದು ಎದುರೊಬ್ಬ ಬಂದನ್ರಿ, ಏಯ್ ನಿಂದ್ರ, ಗಾಳಿ ಹಾಕೊಂಡಕತ್ತೈತಿ ಒಂದು ದೆವ್ವ, ಹೆಣ್ಣು ದೆವ್ವ ಮೊಬೈಲ್ ನೋಡಕತ್ತೈತೆ, ಹೋಗ್ಬೇಡತ್ತಾಗ. <laughs> ಅವರಿಬ್ಬರು ಬಾಜುಗೋರಿನ ನಂದ್ರಿ, ಅವ ಅಲ್ಲೇ ಕುಂತವನ ಗಾಳಿಗೆ ಬಂದಿದ್ದೆ ಹಂಗ ಅಂದವ. ಇವ ಖಾತ್ರಿ ಆಗ್ಬಿಡ್ತೀವಿ, ಮೂರೂ ದೆವ್ವಲೆ ಸತ್ಯಲೆ ನಾನು ಅಂತೇಳಿ ಓಡಿದೆ. ಒಂದು ರೋಡ್ ಹೊಕ್ಕಿತ್ತು, ಆ ರೋಡ್ ಮೇಲೆ ಒಂದು ಟಾಟಾ ಸುಮೋ ಹೊಂಟಿತ್ತು. ಕೇಳಲಿಲ್ಲ ಹೇಳಲ್ಲ, ಮೇಲೆ ಕೊಂಟಿತ್ತದು. ಡೋರ್ ತೆಗೆದು ಬಸಗ್ನ ಹತ್ತಿ ಕುಂತು ಡೋರ್ ಹಾಕೊಂಡು ಶಿವನೇ ಕಾಪಾಡಿದೆಪ್ಪ ಯಪ್ಪ, thanks ಅಲ್ಲೇ ಡ್ರೈವರ ಅಂತ ನೋಡ್ತಾನ. ಡ್ರೈವರ್ ಸೀಟ್ನಾಗ ಯಾರೂ ಇಲ್ಲ. ಗಾಡಿ ಹೊಂಟೈತೆ, ಅತ್ತಾಗಿತ್ತ ನೋಡ್ತಾನೆ, ಒಂದು ಸೀಟ್ನಾಗ ಒಬ್ರು ಇಲ್ಲಿ, ಇಡೀ ಟಾಟಾ ಸುಮೋ ಖಾಲಿ ಐತೆ, ಹೊಂಟೈತೆ. ಓ ಶಿವನೇ, ಎರಡು ದೇವದಿಂದ ತಪ್ಪಿಸಿಕೊಂಡು ಇದರಾಗ ಕುಂತು ನಾನು ಸತ್ಯಪ್ಪ ಅಂದು ಶಿವ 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 ಅಂದ್ಕೊಂತ ಹೋದ. ಅದು ಮೆಲ್ಲಕ್ಕೊಂದು ಎರಡು ಕಿಲೋಮೀಟ್ರ್ ಹೋಗಿಂದ ಕದ ತೆಗಿಯಕ್ಕೆ ಬರಲಿಲ್ಲ ರೀ ಇವಾಗ. ಪೆಟ್ರೋಲ್ ಬಂಕ್ ಮುಂದೆ ನಿಂತ್ಕೊಂಡೈತೆ ಅದು, ಜಾಡಿಸಿ ಕದಕ್ಕೆ ಒದ್ಬಿಟ್ಟ, ಕದ ಮುರ್ಕೊಂಡ ಬಿತ್ತದು. ಕೆಳಗಿಳಿದು ಬದುಕಿನ ನೆಲೆಯಪ್ಪ ಅಂತ ಓಡಿ ಹೋಗಕತ್ತಿದ. ಒಬ್ಬ ಬಂದು ಹೆಗಲ ಮೇಲೆ ಕೈ ಇಟ್ಟ, ನಿಂದ್ರಲ್ಲ ಏನು ಹುಚ್ಚೊಳ ಮಗನ, ಡೋರ್ ಯಾಕೆ ಮುರಿದಿಲ್ಲ, ಯಾಕೆ ಮುರಿದೆ ಅಂತೀಯಲ್ಲಿ, ಒಳಗೆ ದೆವ್ವ ಐತವ. ಮೂರು ಕಿಲೋಮೀಟ್ರ್ ಆಯ್ತು ನಾನು ದೆವ್ವದ ಗಾಡ್ಯಾಗ ಕುಂತು ಬಂದೀನಿ. ಬೆಟ್ ನೋಡ್ರಿ ಒಂದು ಹೇಟಮ್ಮ ಪಡ್ನಂತ ಹುಚ್ಚೊಳ ಮಗನ, ಗಾಡ್ಯಾಗ ಡೀಸೆಲ್ ಆಗೈತೆ ಅಂತೇಳಿ ಹಿಂದಿನಿಂದ ದಬ್ಬಿಕೊಂಬರಕತ್ತೀನಿ ನಾ ಅದನ್ನು, ನೀ ಒಳಗೆ ಹತ್ತಿ ಕುಂತೆ ಅಲ್ಲಿ ಅದ್ರಾಗ. ಅದಕ್ಕೆ ಆ ಕತ್ತಲ್ದಾಗ ಅಡ್ಡಾಡೋ ಮುಂದೆ ಎಂದೂ ಅನ್ಸ್ಬೇಡ್ರಿ, ಎಲ್ಲೆಲ್ಲೆಲ್ಲಿ ದೆವ್ವನ ಅಸ್ತಿತ್ವನೇ ಇಲ್ಲ. ಇವತ್ತಿನ ಸೈನ್ಸ್ ಹುಡುಗರಿಗೆ ಎಲ್ಲ ಗೊತ್ತಿರ್ತೈತಿ, ಹೌದಾ? ನಾವೆಲ್ಲ ಹಿಂದಕ್ಕೆ ಸ್ಮಶಾನದಾಗ ದಗ್ಗಂತ ಬೆಂಕಿ ಹತ್ಕೊಂಡ್ರು ಯಪ್ಪ ಕೊಳ್ಳಿ ದೆವ್ವಲೇ ಅಂತಿದ್ವಿ. ಅದು ಮನುಷ್ಯನ ದೇಹದ ರಂಜಕ ಅಂತಕ್ಕಂಥ ವಸ್ತು ಇಲ್ಲೇನೇ ಇರ್ತೈತೆ ಅಂತದು, ಅದು ಗಾಳಿಯಲ್ಲಿ ಬೆರೆತಾಗ ಬಗ್ ಬಗ್ ಅಂತ ಹತ್ತಿ ಉರಿತೈತಿ, ಅವನ ಕೊಳ್ಳಿ ದೆವ್ವ ಅಂತಿದ್ವಿ ಅಂತ. ಆಮೇಲೆ ನಮ್ಮ ಮಾಸ್ತರ್ ತೋರಿಸ್ತಿದ್ರು ಅವಾಗಿನ ಕಾಲಕ್ಕೆ ಪ್ರಯೋಗಗಳನ್ನ ಮಾಡಿ ಸ್ಮಶಾನದಾಗ ಕರ್ಕೊಂಡೋಗಿ ತೋರಿಸಿದ್ರು, ನೋಡ್ರಿ ಬಗ್ ಅಂತ ಅಂತೈತಿ ನೋಡ್ರಿ, ಅದು ನೋಡಿ ಕಳ್ಳಿ ದೆವ್ವ ಅಂತ ಅಂಜಿಕೊಂಡು ಜನ ಸಾಯ್ತಾರೆ. ಆದ್ರೆ ಅದು ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಯಾವುದೋ ಒಂದು ಗ್ರಂಥ ರಂಜಕ ಅಂತಕ್ಕಂಥದ್ದು ಹವಾಮಾನದಲ್ಲಿ ಬೆರೆತಾಗ ದಗ್ ದಗ್ ಅಂತ ಆರಿ ಹೋಗತ್ತೆ, ಅದನ್ನು ಕೊಳ್ಳಿ ದೆವ್ವ ಅಂತ. ಹೀಗೆ ವೈಜ್ಞಾನಿಕವಾಗಿ ಧಾರ್ಮಿಕವಾಗಿ ಧೈರ್ಯವನ್ನು ತಂದುಕೊಂಡು ಜೀವನ ಮಾಡಬೇಕಾಗಲಿ, ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತಕ್ಕಂಥದ್ದು ಹೇಳೋದು ನನ್ನ ಉದ್ದೇಶ ಆಗಿತ್ತು ಸ್ನೇಹಿತರೆ.